ಸ್ವರ್ಗ ಮೇ ಶಿವ ಕಿ ರಾಜಾ, ನರಕ ಮೇ ಯಮನ್ ಕಿ ರಾಜಾ, ಲೇಕಿನ್ ಧರ್ತಿ ಕಿ ಈ ದೇವೇಗೌಡ ಕಿ ರಾಜಾ. ಮಾಯದ ಜಿಂಕೆಯಂತೆ ಬಳುಕುತ್ತಿರುವ ಶ್ರೀರಾಮನ ಹೆಂಡತಿ ಸೀತಾ ಅವಳು ದೈವ ಲೋಕದಿಂದ ಧರೆಗಿಳಿದು ಬಂದವಳೇ ಆಗಿರದು. ಏನವಳ ರೂಪ, ಏನವಳ ಲಾವಣ್ಯ, ಏನವಳ ಸೌಂದರ್ಯ. ಶಿಲ್ಪಕಾರನು ಒಂದು ಕಲ್ಲನ್ನು ಕೆತ್ತಿ ಒಂದು ಸುಂದರವಾದ ಮೂರ್ತಿ ಮಾಡುತ್ತಾನೆ. ಹಾಗೆ ಅದರಂತೆ ಬ್ರಹ್ಮ ವಿಷ್ಣು ಮಹೇಶ್ವರರು ಒಟ್ಟಿಗೆ ಕೂಡಿಕೊಂಡು ಇವಳ ದೇಹವನ್ನು ಅಂದವಾಗಿ ರಚನೆ ಮಾಡಿ ಈ ಭೂಮಂಡಲದ ಮೇಲೆ ಬಿಟ್ಟಿದ್ದಾನೆ. ಈ ಶ್ರೀಮಂತ ದೇವೇಗೌಡ ನಿನ್ನ ಮೇಲೆ ಮನಸ್ಸು ಮಾಡಿ ನಿನ್ನನ್ನು ಮದುವೆಯಾಗುತ್ತಾನೆಂದು ಹೇಳಿದರೆ ನನ್ನ ಮಾತನ್ನು ತಿರಸ್ಕರಿಸಿ ತುತ್ತು ಕೂಳಿಗಾಗಿ ಭಿಕ್ಷೆ ಬೇಡು ತಿನ್ನುವ ಆ ಬಡಬಿಕ ರಾಮಣ್ಣನ ಹೆಂಡತಿಯಾಗಿ ಸಂಸಾರ ಮಾಡುತ್ತಿರುವೆಯಲ್ಲ ಸೀತಾ. ನಿನ್ನ ದೇಹಕ್ಕೆ ವಯಸ್ಸಾಗುತ್ತಾ ಬಂದರೂ ನಿನ್ನ ಯೌವನಕ್ಕೆ ವಯಸ್ಸೇ ಆಗಿಲ್ಲ. ನಿನ್ನ ದೇಹ ಸುಖವನ್ನು ನಾ ಒಂದು ಸವಿದಾಗಲಿ ನನ್ನ ಮನಸ್ಸಿಗೆ ಶಾಂತಿ.
ಏ ಬೊಮ್ಮಾಯಿ,
ಓ, ಏನಿದು ಆಶ್ಚರ್ಯ! ದುಂಬಿ ಮಕರಂದಕ್ಕಾಗಿ ಹುಡಿಕೊಂಡು ಹೋಗುತ್ತಿರುವಾಗ ಮಕರಂದವೇ ದುಂಬಿ ಹತ್ತಿರ ಬಂದಂತಾಗಿದೆ. ಅಂದರೆ ನಾವು ಬಯಸಿದ ಪಾರಿವಾಳ ನನ್ನ ಹತ್ತಿರ ಸಾಗಿ ಬರ್ತಾ ಇದೆ. ಇದನ್ನು ನಾನು ಸುಮ್ಮನೆ ಬಿಡಬಾರದು. ಓ, ಬರಲಿ ಬರಲಿ, ಇತ್ತ ಬರ್ತಾ ಇದೆ. ನಿಲ್ಲು ಸೀತಾ, ನಿಲ್ಲು. ಎಲ್ಲಿ ಹೋಗುತ್ತಿರುವೆ?
ಓಹೋ, ಶ್ರೀಮಂತರ ಗೌಡ್ರು, ದೇನಿದು ನಾನು ಬರುವ ದಾರಿಗೆ ಅಡ್ಡ ನಿಂತಿದ್ದೀರಲ್ಲ, ಮೊದಲು ದಾರಿ ಬಿಡಿ, ನಾನು ಮನೆಗೆ ಹೋಗ್ಬೇಕು.
ಹೋಗುವಂತೆ ಸೀತಾ, ನೀನು ಮನೆಗೆ ಹೋಗುವಂತೆ. ಸ್ವಲ್ಪ ಕೆಲಸವಿದೆ, ಮುಗಿಸಿಕೊಂಡು ಹೋಗುವಂತೆ.
ಏನದ ಕೆಲಸ? ನನ್ನ ಹತ್ತಿರ ಏನು ಕೆಲಸ ಇದೆ?
ಸೀತಾ, ನಿನ್ನನ್ನು ನೋಡಿದರೆ ಅಯ್ಯೋ ಪಾಪ ಅನಿಸುತ್ತದೆ. ಯಾಕಂದರೆ ಕೊರಳಲ್ಲಿ ಗಂಡ ಕಟ್ಟಿದ ತಾಳಿ ಬಿಟ್ಟು ಮತ್ತೇನು ಕಾಣ್ತಾ ಇಲ್ಲ. ಈ ಖಾಲಿ ಇದ್ದ ಜಾಗಕ್ಕೆ ಮುತ್ತು ರತ್ನಗಳ ಸರಮಾಲೆ ಹಾಕಿ ಶೃಂಗರಿಸುವ ಬಾಯಿ ನಿನ್ನ ಅಂದವಾದ ದೇಹವನ್ನು.
ಗೌಡ್ರೆ, ಏನ್ ಹೇಳ್ತಾ ಇದ್ದೀರಾ ನೀವು?
ನೀನು ಎಸ್ ಅಂದರೆ ಸಾಕು, ನನ್ನ ಸರ್ವಾಸ್ತಿ ನನ್ನ ಸರ್ವಾಸ್ತಿಯಾಗಿ ನಿನ್ನನ್ನು ಮಹಾರಾಣಿಯನ್ನಾಗಿ ಮಾಡುತ್ತೇನೆ.
ಅಂದ್ರೆ
ಈ ನನ್ನ ಸುಂದರವಾದ ದೇಹಕ್ಕೆ ನೀನು ನನ್ನ ಮಹಾರಾಣಿಯಾಗಿ ನನಗೆ ಸುಖ ಕೊಟ್ಟರೆ ಸಾಕು, ನಂತರ ನನ್ನದೆಲ್ಲ ನಿನ್ನದೇ. ಏನಂತೀಯ ಸೀತಾ?
ಏ ಗೌಡ, ಸರಿಯಾಗಿ ಮಾತನಾಡೋದನ್ನು ಕಲಿತುಕೋ. ಗಂಡನೇ ದೇವರಂತ ಬದುಕುತ್ತಿರುವ ಹೆಣ್ಣು ನಾನು. ಬಡವರ ಮನೆ ಹೆಣ್ಣು ಮಕ್ಕಳು ಅಂದ್ರೆ ಬೀದಿಯಲ್ಲಿ ಸಿಗೋ ಹಣ್ಣು ಅಂತ ತಿಳಿದುಕೊಂಡಿದ್ದೇನು ಹೊಕ್ಕಂತ್ರಿ?
ಗಂಡ ಬೇಕಾದರೆ ಹಗಲು ಹೊತ್ತಿನಲ್ಲಿ ಗರತಿಯಾಗು, ಆದರೆ ರಾತ್ರಿ ಹೊತ್ತಿನಲ್ಲಿ ಈ ದೇವೇಗೌಡನಿಗೆ ಸೂಳೆಯಾಗಿ ಸುಖ ಕೊಟ್ಟರೆ ಸಾಕು, ನಿನ್ನ ಗಂಡನಿಗೆ ಯಾವ ಸಂಶಯವೂ ಬರುವುದಿಲ್ಲ, ಆಗ ನನಗೆ ಯಾವ ತೊಂದರೆಯೂ ಬರುವುದಿಲ್ಲ.
ಎಲ್ಲೋ ಕಂಡ ಕಂಡ ಮಿಂಡನಿಗೆ ಹುಟ್ಟಿದ ನೀಚ ನನ್ನ ಮಗನೇ, ನೋಡು, ನಿಧಿ ಎಂಜಲದ ಆಸೆಗಾಗಿ ಸೆರಗು ಒಡ್ಡಿ ಸೆರಗು ಹಾಸುವ ಹೇಸಿ ಹೆಣ್ಣು ನಾನಲ್ವೋ? ಓನಕ್ಕೆ ಓಬವನಂತೆ ನಿನ್ನನ್ನು ಓಡಾಡಿಸಿ ರುಂಡವನ್ನು ಕಡಿದು ಹಾಕಿ ಈ ಭೂಲೋಕ ಪ್ರಪಾತದಲ್ಲಿ ಪತ್ತೆ ಆಗದಂತೆ ಹುಗಿದು ಬಿಡುವೆ, ಎಚ್ಚರ.
ನನ್ನ ರುಂಡವನ್ನು ಕಡಿತೆ ಆ ಹೊತ್ತು ರಂಡ ಹೆಣ್ಣೆ, ನೀನೊಂದು ಹೆಣ್ಣಾಗಿ ಇಷ್ಟು ಗರ್ವದಿಂದ.
ಮಾತನಾಡುತ್ತೀರಿ ಅಂದ ಮೇಲೆ ನಾನೊಬ್ಬ ಮೀಸೆ ಹೊತ್ತ ಗಂಡಸು, ನಾನೆಷ್ಟು ಗರ್ವದಿಂದ ಮಾತನಾಡಬಾರದು. ನಿಮ್ಮಂತ ಸೂಳೆಗೆ ನನ್ನ ಮಾತು ಒಪ್ಪದಿದ್ದರೆ ನಿನ್ನ ಹೆಣ ಬೀಳಬೇಕೆಂದು, ಇಲ್ಲ ನನ್ನ ಹೆಣ ಹೋಗಬೇಕು ಅಂತ.
ನಿನ್ನ ಹಣಕ್ಕೆ ಬೆಂಕಿ ಹಾಕ, ಲಂಚ ಕೊಟ್ಟು ಮಂಚವೇರಿ ಮೇರೆಯು ನಿನ್ನಂತ ಬೀದಿ ನಾಯಿಗಳನ್ನು ಊರು ತುಂಬ ಮೆರವಣಿಗೆ ಮಾಡಬೇಕು.
ಏ ಹುಚ್ಚು ಹೆಣ್ಣೆ, ಸುಮ್ಮನೆ ಬಾಯಿ ಮುಚ್ಚಿಕೊಂಡು ನಿನ್ನ ಮೈ ಮೇಲಿರುವ ಈ ವಸ್ತ್ರಾಭರಣವನ್ನೆಲ್ಲ ಬಿಚ್ಚಿಟ್ಟು ಈ ಶುಭ ಸಂಜೆಯ ಕತ್ತಲಲ್ಲಿ ಬೆತ್ತಲಾಗಿ ಬಿಗಿದ ಪಿಕುಬಾಯಿ ದೇವೇಗೌಡನನ್ನು.
ಎಲ್ಲೋ ಹೇಸಿ ನಾಯಿ, ಇನ್ನೊಂದು ಶಬ್ದ ಮಾತನಾಡಿದೆ ಆದ್ರೆ ಚಂಡಿ ಚಾಮುಂಡಿ ಅವತಾರ ತಾಳಿ ನಿನ್ನ ರುಂಡವನ್ನು ಚೆಂಡಾಡದೆ ಬಿಡುವುದಿಲ್ಲ. ಎಚ್ಚರ
ಎಚ್ಚರ! ಲೇ ಹುಚ್ಚು ಹೆಣ್ಣೆ, ನಿಮ್ಮಂತ ಬಣ್ಣ ಬಣ್ಣದ ಎಷ್ಟೋ ಹೆಣ್ಣುಗಳನ್ನು ಅರ ಬೆತ್ತಲೆಯನ್ನಾಗಿ ಮಾಡಿ ನನ್ನ ಮಂಚದ ಮೇಲೆ ಮಲಗಿಸಿ ಹಾಯಾಗಿ ಸುಖ ಪಡುತ್ತಿರುವಾಗ ನೀನ್ಯಾವ ಲೆಕ್ಕಲೇ ಹುಚ್ಚು ಹೆಣ್ಣೆ?
ಎಲ್ಲೋ ಗೌಡ, ಪ್ರಾಣ ಹೋದರೂ ಕೂಡ ಮಾನ ಉಳಿಯಬೇಕೆನ್ನು ನುಡಿಯಂತೆ ಬದುಕುತ್ತಿರೋ ಹೆಣ್ಣು ನಾನು. ನಾನು ನಿನಗೆ ಸುಖ ಕೊಡ್ಬೇಕೇನೋ? ಮರ್ಯಾದಿಂದ ಹೆಚ್ಚಿಗೆ ಮಾತನಾಡದೆ ಇಲ್ಲಿಂದ ಹೊರಟೋದ್ರೆ ಸರಿ, ಇಲ್ಲವಾದ್ರೆ ಕಾಲಲ್ಲಿರೋ ಮೆಟ್ಟನ್ನು ಕೈಯಲ್ಲಿ ತೆಗೆದುಕೊಂಡು ಈ ಸಮಾಜದ ಗರ್ತಿಯರ ಕೈಯಿಂದ ನಿನಗೆ ಚಪ್ಪಲಿ ಆರತಿ ಮಾಡಿಸುವೆ ಜೋಕ್ಲೆ.
ಏಯ್! ಚಪ್ಪಲಿಂದ ಆರುತಿಯ ನಿನ್ನ ಗರತಿಯರು ಬರ್ತಾರೆ. ರಾಮಾಯಣದಲ್ಲಿ ತುಂಬಿದ ಸಭೆಯೊಳಗೆ ದ್ರೌಪದಿಯನ್ನು ಹೊತ್ತುಕೊಂಡು ಹೋಗುತ್ತಿರುವಾಗ ಎಲ್ಲಿ ಹೋಗಿದ್ದರು ನಿನ್ನ ಗರತಿಯರು?
ಏ ನಾಗವಲ್ಲಿ,
ಮಹಾಭಾರತದಲ್ಲಿ ಸೀತೆಯನ್ನು ಅಪಹರಿಸಿಕೊಂಡು ಹೋಗುತ್ತಿರುವಾಗ ಎಲ್ಲಿ ಹೋಗಿದ್ದರು ಈ ನಿನ್ನ ಗರತಿಯರು?
ಈ ಗರತಿಯ ಬೆಲೆ ನಿನ್ನಂಥವನಿಗೇನೋ ಗೊತ್ತು? ಹೆಣ್ಣೇ ಈ ಜಗದ ಕಣ್ಣು, ಹೆಣ್ಣಿನಿಂದಲೇ ಸೃಷ್ಟಿ ಆಗುತ್ತಿದೆ ಈ ಜಗತ್ತು. ನೀನು ಭೂಮಿಗೆ ಬರ್ಬೇಕಾದ್ರೆ ಅದು ಒಂದು ಹೆಣ್ಣಿನಿಂದ ಎಂಬುದನ್ನು ಎಂದಿಗೂ ಮರೆಯಬೇಡ. ನೋಡು, ಈ ನನ್ನ ದೇಹ ಯಾವತ್ತಿದ್ರೂ ಶ್ರೀರಾಮಚಂದ್ರನಂತಿರೋ ನನ್ನ ರಾಮನಿಗೆ ಮಾತ್ರ ಮೀಸಲು, ನಿನ್ನಂತ ಕುಲಗೆಟ್ಟ ನಾಯಿಗಳಿಗಲ್ಲ. ಈಗಲಾದರೂ ತಿಳಿದುಕೋ ಈ ಗಂಡುಳ ಗರತಿಯ ಬೆಲೆಯನ್ನು.
ಗಂಡುಳ್ಳ ಗರತಿಯರ ಗಂಡನಿಗೆ ಗರತಿಯಾಗಿ ಮಿಂಡನೊಂದಿಗೆ ಸಂಚಿಂತೆಯಲ್ಲಿ ಸಂತೆಯಲ್ಲಿ ತರಕಾರಿಗಾಗಿ ಹೋಗಿ ಚಿಂತೆ ಇಲ್ಲದ ಸಂತೆಯಲ್ಲಿ ರಾಸಲೀಲೆ ಆಡಿ ಬರುವ ಬಂಡ ರಂಡೆಯರಿಟ್ಟಿಲ್ಲ ಈ ನಿನ್ನ ಹಾಳು ಸಮಾಜದಲ್ಲಿ. ಗಂಡನಿಂದ ಮಿಂಡನನ್ನು ಕೊಲೆ ಮಾಡಿಸಿ ಮಿಂಡನೊಂದಿಗೆ ಮನೆಯಲ್ಲಿ ಕರೆದುಕೊಂಡು ಮಂಚದ ಮೇಲೆ ಸುಖ ಪಡುತ್ತಿರುವಾಗ ಎಲ್ಲಿ ಹೋಗಿದ್ದರು ಈ ನಿನ್ನ ಗರತಿಯರು? ಈಗಿನ ಹೆಣ್ಣು ಮಕ್ಕಳು ಮದುವೆಗೆ ಮುಂಚೆನೆ ಈ ಮಿಂಡನೊಂದಿಗೆ ಸುಖ ಪಡೆದು ಹೊಟ್ಟೆಯಲ್ಲಿ ಒಂಬತ್ತು ತಿಂಗಳ ಮಗುವನ್ನು ಹೊತ್ತು ತಿಪ್ಪೆಯಲ್ಲಿ ಬಿಸಾಕಿ ಹೋಗುವ ಬಂಡ ರಂಡೆಯರಿಟ್ಟಿಲ್ಲ ಏ ನಿನ್ನ ಹಾಳು ಸಮಾಜದಲ್ಲಿ. ಅತ್ತೆ ಮಾವರನ್ನು ಮನೆಯಲ್ಲಿ ಮಲಗಿಸಿ ಮಿಂಡನೊಂದಿಗೆ ಹೊರಗಡೆ ಹೋಗಿ ಸುಖ ಸಲ್ಲಾಪ ಬರು ರಂಡೆಯರಿಟ್ಟಿಲ್ಲ ಏ ನಿನ್ನ ಹಾಳು ಸಮಾಜದಲ್ಲಿ. ಗಂಡನ ಮಗ್ಗಲ ಮಲೆದುಕೊಂಡು ಮಿಂಡನೊಂದಿಗೆ ಫೋನಿನಲ್ಲಿ ಸರಕ್ತ ಸಲ್ಲಾಪ ಆಡುವ ಬಂಡ ರಂಡೇರಿಟ್ಟಿಲ್ಲ ಏ ನಿನ್ನ ಹಾಳು ಸಮಾಜದಲ್ಲಿ. ಏನೂ ಅರಿಯದ ಮಿಂಡನನ್ನು ಮದುವೆಯಾಗಿ ಅದೇ ಮಿಂಡನೊಂದಿಗೆ ಸುಖ ಪಡುವ ಬಂಡ ರಂಡೇರಿಟ್ಟಿಲ್ಲ ಏ ನಿನ್ನ ಹಾಳು ಸಮಾಜದಲ್ಲಿ.
ಎಲ್ಲ ಕಂಡ ಕಂಡ ಗಂಡಸರು ಹುಟ್ಟಿದ ಬಂಡ ನನ್ನ ಮಗನೇ. ಹೌದು, ನೀನು ಹೇಳಿದ ಮಾತನ್ನೇ ಕೇಳ್ತೀನಿ. ನಿನ್ನ ಅಕ್ಕ, ತಂಗಿ, ತಾಯಿ ಕೂಡ ಗಂಡನನ್ನು ಬಿಟ್ಟು ಮಿಂಡನಿಗೆ ಶರಣ ಹಾಸಿ.
ನನ್ನ ತಾಯಿ ತಂದೆಯೆಲ್ಲ ಶ್ರೀವಂತಿಕೆಯಲ್ಲಿ ಜೀವನ ಕಳೆಯುತ್ತಿದ್ದಾರೆ. ನಿಮ್ಮ ಹಾಗೆ ಬಡತನದಲ್ಲಿ ಸಿಲುಕಿ ದುಡ್ಡಿಗಾಗಿ ಸೆರಗ ಹಾಸುವ ಬಂಡ ರಂಡೇರನ್ನು ನಾನೆಷ್ಟೋ ನೋಡಿದ್ದೇನೆ.
ಈ ಕಾಮದ ಆಸೆಯನ್ನು ನನ್ನ ಮುಂದೆ ತೋರಿಸಲು ಬರಬೇಡ. ಈ ವಿಷಯವೇನಾದ್ರೂ ಹುಲಿಯಂತೆ ಘರ್ಜಿಸೋ ನನ್ನ ಗಂಡ ಮಕ್ಕಳಿಗೆ ಗೊತ್ತಾದ್ರೆ ಆವತ್ತೇ ಮುಗಿದು ಹೋಗುವುದು ನಿನ್ನ ಆಯಸ್ಸು.
ನಿನ್ನ ಗಂಡ ನಿನ್ನ ಮಕ್ಕಳನ್ನು ನಾನು ನನ್ನ ಕೈಯನ್ನು ನೋಡಿದರೆ ಸುಟ್ಟು ಭಸ್ಮ ಮಾಡಿಬಿಡುತ್ತಾನೆ. ಏ ಬಹದ್ದರನೇ,
ಅವರೇನು ನಿನ್ನ ಹಾಗೆ ಷಂಡರಲ್ವೋ? ಈ ಕರಾಳ ಕಲಿಯುಗದಲ್ಲಿ ನಿನ್ನಂತರ ಪಾಲಿಗೆ ಭಂಡ ಹುಲಿಗಳಾಗಿ ನಿನ್ನ ರಕ್ತವನ್ನು ಹೀರಿ ನಿನ್ನ ದೇಹವನ್ನು ಹತ್ತು ಕಾಗೆಗಳಿಗೆ ಹಂಚುವ ಗಂಡು ಬೇರುಂಡಗಳು
ಏ ಹುಣ್ಣೆ! ನಿನ್ನ ಮಾತು ಬರು ಬರುತ್ತಲೇ ಜಾಸ್ತಿ ಆಗ್ತಾ ಇದೆ. ನಿನಗೊಂದು ಸಮಯ ಸಾಧಿಸಿ ಸಂಚು ಮಾಡಬೇಕು. ಬಾ ಸುಮ್ಮನೆ. ಏ ಹುಚ್ಚನೆ! ನನ್ನ ಕೆನ್ನೆಗೆ ಹೊಡೆದು ಓಡುವ ಹೊತ್ತು ಸುಳ್ಳೆ. ನಿನ್ನನ್ನು ನಾನು ಎಂದಿಗೂ ಸುಮ್ಮನೆ ಬಿಡುವುದಿಲ್ಲ. ನನ್ನ ಕೆನ್ನೆಗೆ ಹೊಡೆದ ಗಾಯ ನಾನೆಂದಿಗೂ ಮರೆಯುವುದಿಲ್ಲ. ಮುಂದೆ ಬರುವ ಸನ್ನಿವೇಶದಲ್ಲಿ ನಿನ್ನನ್ನು ಬೆತ್ತಲೆಯನ್ನಾಗಿ ಮಾಡಿ ನಿನ್ನ ದೇಹ ಸುಖವನ್ನು ನಾ ಸವಿಯದಿದ್ದರೆ ನನ್ನ ಹೆಸರು ಸುತ್ತ ಹಳ್ಳಿಗೆ ಶ್ರೀಮಂತ ಎನಿಸಿಕೊಂಡಿರುವ ಶ್ರೀಮಂತ ದೇವೇಗೌಡನೇ ಅಲ್ಲ. ಬಾರೋ ಬಾರೋ.